ಯಾಕೆ ಪಾದಯಾತ್ರೆ ಮಾಡಿದ್ರಿ? ಬೆಳಗ್ಗೆ ಬೀದರಿಂದ ಪಾದಯಾತ್ರೆ ಮಾಡ್ಲಿಲ್ಲ, ಎರಡು ಗುಂಪು ಮಾಡ್ಕೊಂಡು. ನಿಮ್ಮ ಗೊತ್ತಿರೋ ಮಟ್ಟಿಗೆ ಎರಡು ಗುಂಪು, there
ನೋಡ್ತಾ ಇದ್ದೀರಿ ಈಗ.
sir, ಒಂದ್ ನಿಮಿಷ.
is a vertical division.
ಇಲ್ಲ, ಒಂದೇ ಗುಂಪಿತ್ತು, ಎರಡಿಲ್ಲ.
ಅಲ್ಲ, ನಾಲ್ಕು ಟೀಮ್ ಬೇರೆ, ನಾಲ್ಕು ಗುಂಪು, vertical split in the BJP party.
sir, Vertical split ನಿಮ್ಮಲ್ಲಿ ಸಹ ಇದೆ
BJP ಅಂತ ಹೇಳಿದ ತಕ್ಷಣ ನೀವು ಒಂಥರ ಮೈಯೆಲ್ಲ ಒದರಕ್ ಶುರು ಮಾಡ್ಬಿಡ್ತದೆ ನಿಮ್ಗೆ.
ಇಲ್ಲ ಇಲ್ಲ ಇಲ್ಲ,
ನಮ್ಮ ಯತ್ನಾಳ್ ಅವ್ರು ಇಲ್ಲ, ಅವ್ರು ಯಾಕೆ ಮಾಡಿದ್ರು ಬೇರೆ?
ನಾವು ಒಪ್ಪಿಂದ
ನಾನು ಹೇಳ್ತೀನಿ.
ಯಾಕೆ ಪಾದಯಾತ್ರೆ ಮಾಡಿದ್ರಿ?
ಈಗ
ಬೆಳಗ್ಗೆ ಬೀದರಿಂದ ಪಾದಯಾತ್ರೆ ಮಾಡ್ಲಿಲ್ಲ, ಎರಡು ಗುಂಪು ಮಾಡ್ಕೊಂಡು ನಿಮ್ಮಲ್ಲಿ ಎರಡು ಗುಂಪು ಮಾಡ್ಕೊಂಡು ನಾಲ್ಕು ಗುಂಪಿದ್ದಾವ
ಸರ್. ನಾವು ಪಾದಯಾತ್ರೆ ಮಾಡಿದ್ದಕ್ಕೆ ಈಗ ವಾಪಸ್ ತಗೊಳ್ತಾ ಇದ್ದೀರಿ ಸರ್ ನೀವು.
ಇಲ್ಲ
ನಾವು ಪಾದಯಾತ್ರೆ ಮಾಡಿದ್ದಕ್ಕೆ ನೀವು ವಾಪಸ್ ತಗೊಳ್ತಾ ಇದ್ದೀರಿ ಈಗ.
ಇಲ್ಲಿ ನಾನು ನನಗೆ ಗೊತ್ತಿರೋ ಮಟ್ಟಿಗೆ ಎರಡು ಗುಂಪು, there is a
sir, ಒಂದ್ ನಿಮಿಷ.
ಇಲ್ಲ, ಒಂದೇ ಗುಂಪಿತ್ತು, ಎರಡಿಲ್ಲ.
vertical division.
ಹೇಳ್ರಿ.
ಅಲ್ಲ, ನಾಲ್ಕು ಟೀಮ್ ಬೇರೆ, ನಾಲ್ಕು ಗುಂಪು. ನೀ ಹೇಳ್ಬೋದಪ್ಪ ಅವರೆಲ್ಲ.
ಎಲ್ಲ ಒಂದೇ ಗುಂಪಿರೋದು ಬಿಡಿ.
ನಮ್ಮ ಯತ್ನಾಳ್ ಅವ್ರು ಇಲ್ಲ, ಅವ್ರು ಯಾಕೆ ಮಾಡಿದ್ರು ಬೇರೆ? ಅವ್ರನ್ನು ನೀವೇ ಮಾಡಿದ್ರ? ಟೀಮ್ ನೀವೇ ಮಾಡಿದ್ರ?
ಎಲ್ಲ ಒಂದೇ.
ನೋಡಿ, ಹಂಗೆಲ್ಲ defend, don't defend, don't defend,
ಇಲ್ಲಪ್ಪ, ನೀವು ಮಾತಾಡಕ್ ನೀವು ಮಾತಾಡ್ಲಿಕ್ಕೆ sir. ಈಗ
don't defend. ಈಗ ನೋಡಿ ಮಾನ್ಯ ಅಧ್ಯಕ್ಷರೇ, it is a fact, there is a vertical groups, vertical split in the BJP party.
ಮಾನ್ಯ ಮುಖ್ಯಮಂತ್ರಿಗಳೇ,
Sir, Vertical split ನಿಮ್ಮಲ್ಲಿ ಸಹ ಇದೆ. ನಿಮ್ದು ಹಾರಿಸಾಂಟಲ್ ವರ್ಟಿಕಲ್ ಮೂರ್ನಾಲ್ಕು ಇದೆ ಜಿ.
ಅದರಿಂದ ಅದ್ರ ಬಗ್ಗೆ ನಾನು ಅವ್ರ ಪಾರ್ಟಿ ಒಳಗಡೆ ಇಂಟರ್ನಲ್ ಪಾರ್ಟಿ ವಿಚಾರ ನಾನು ಮಾತಾಡಕ್ ಹೋಗಲ್ಲ,
ಮಾನ್ಯ ಅಧ್ಯಕ್ಷರೇ,
ಅದನ್ನ ಮಾತಾಡಕ್ ಹೋಗಲ್ಲ.
ಅಧ್ಯಕ್ಷರೇ,
ಆದ್ರೆ ಇದು ಬಂದಿರೋದ್ರಿಂದ ಇವರು
ಸರ್, waqf ಬಗ್ಗೆ ಮಾತಾಡಿ.
ಜ್ಞಾನೇಂದ್ರ ಅವರೇ, ಒಂದೇ ನಿಮಿಷ, ನಾನು ಹೇಳಿ ಮುಗಿಸ್ತೀನಿ.
ನಮ್ಮ Zameer ಅವರು ಉತ್ತರ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ bjp ಅಂತ ಹೇಳ್ದ, bjp ಅಂತ ಹೇಳಿದ ತಕ್ಷಣ ನೀವು ಒಂಥರ ಮೈಯೆಲ್ಲ ಒದರಕ್ ಶುರು ಮಾಡ್ಬಿಡ್ತದೆ ನಿಮ್ಗೆ.
ಮತ್ತೆ ಅವರು ಇಲ್ಲ ಇಲ್ಲ ಇಲ್ಲ,
ಏನ್ ಮಾಡೋದು? bjp ಅಂತ ಹೇಳ್ಬಿಡಪ್ಪ, ಹಿಂದಿನ ಸರ್ಕಾರ ಅಂತ ಹೇಳ, ಹಿಂದಿನ ಸರ್ಕಾರ ಅಂತ ಹೇಳಿ, bjp ಅಂತ ಹೇಳಲೇಬೇಡ.
ಈಗ ನೀವು bjp ಅಂತ ಹೇಳ್ಬೇಡಿ, ನಾವು ಕಾಂಗ್ರೆಸ್ ಅಂತಾನೆ ಹೇಳಲ್ಲ.
bjp ಅಂತಂದ್ರೆ ಇವ್ರಿಗೆ ಎಲ್ಲ
ಆದ್ರೆ ಈ ವಿಷಯಕ್ಕೆ ಸರಿಯಾಗಿ ಡಿಬೇಟ್ ಮಾಡುವ.
ಹಿಂದಿನ ಸರ್ಕಾರ ಅಂದ್ರೆ ನೀವು ಬರ್ತೀರಿ ಸರ್, ಹಿಂದಿನ ಸರ್ಕಾರ ಅಂದ್ರೆ ನೀವು ಬರ್ತೀರಿ.
ಮೈ ಮೇಲೆ ದೇವ್ರು ಬಂದಾಗ ಆಗ್ಬಿಡ್ತದೆ. ಬೇಡಿಕೆ ಬೇಡ, ಹಿಂದಿನ ಸರ್ಕಾರ ಅಂತ ಹೇಳಿ ತೀರ್ಮಾನ ಮಾಡಿ ಅದು ಮುಗಿಸಿ ಆಮೇಲೆ krishna bhairegowda ಉತ್ತರ ಕೊಡ್ತಾರೆ.
ಸರ್, ಒಂದ್ ನಿಮಿಷ ಸರ್. ಸರ್ ಮಂತ್ರಿಗಳ
ಗಮನಕ್ಕೆ ತರಕ್ ಬಯಸ್ತೀನಿ ಸರ್. 2021ರಲ್ಲಿ ಹಿಂದಿನ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಹೆಸರು ಹೇಳಕ್ ಹೋಗಲ್ಲ ಸರ್.
zameer ಅವರೇ, zameer ಮಂತ್ರಿ ಅವರೇ,
KMDC ಅಲ್ಲಿ ಸಭೆಗೆ ಹೋಗ್ಬಿಟ್ಟು ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಸಭೆದಲ್ಲಿ ಹೇಳ್ತಾರೆ,
ಮಂತ್ರಿ ಅವರೇ,
ಸರ್, ನಾನು ಮಾತಾಡಿ ಮುಗಿಸ್ತೀನಿ, ಅವ್ರಿಗೆ ಹೇಳಿ.
ನೋಡ್ರಿ ಮುಸಲ್ಮಾನ್ಗಳಿಗೆ ನನ್ನ ಕಡೆಯಿಂದ ಒಂದ್ ಮನ್ವಿ, ದಯಮಾಡಿ ನೀವೆಲ್ಲ ಸುಮ್ಕೂರ್ಬಾರ್ದು, ಎನ್ಕ್ರೋಚ್ಮೆಂಟ್ ಏನಾರು ಆಗಿದ್ರೆ ನಿಮ್ಗೆ ಅಲ್ಲನ್ನ ಆಸ್ತಿ, ದಯಮಾಡಿ ನಿಮ್ ಕರ್ತವ್ಯ ಆಗ್ತದೆ, ನೀವೆಲ್ಲ ಸೇರಿ ಈ ಎನ್ಕ್ರೋಚ್ಮೆಂಟ್ ನ ತೆಗಿಬೇಕಂತ ಮಾನ್ಯ ಮುಖ್ಯಮಂತ್ರಿ ಹಿಂದಿನ ಸರ್ಕಾರ 21ರಲ್ಲಿ ಮುಖ್ಯಮಂತ್ರಿ ಯಾರಿದ್ರು?
ಆಯ್ತು.
ಅದೆಲ್ಲ ಅದನ್ನೇ
21ರಲ್ಲಿ ಮುಖ್ಯಮಂತ್ರಿ ಯಾರಿದ್ರು? ಅವ್ರು ಹೇಳಿಕೆ ಕೊಟ್ಟಿರೋದು ಏನಂತ, ಒಂದ್ KMDC ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು ನಾನ್ ಮುಸಲ್ಮಾನ್ಗಳಿಗೆ ಮನವಿ ಮಾಡ್ಕೊಳ್ಳೋದು, ದಯಮಾಡಿ waqf ಆಸ್ತಿ ಬಹಳಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ, ನಿಮ್ದೆಲ್ಲ ಕರ್ತವ್ಯ ಆಗ್ತದೆ, ನೀವೆಲ್ಲ ಸೇರಿ waqf ಆಸ್ತಿ ಎಲ್ಲ ತೆಗಿಬೇಕು, ಇದು waqf ಆಸ್ತಿ ಅಂದ್ರೆ ಅಲ್ಲನ್ನ ಆಸ್ತಿ, ಅಲ್ಲಂತ ಹೋಗಿ ಉತ್ತರ ಕೊಡ್ಬೇಕಂತ ಹಿಂದಿನ ಸರ್ಕಾರ ಅಲ್ಲಿ 2021ರಲ್ಲಿ ಮುಖ್ಯಮಂತ್ರಿಗಳು ಹೇಳಿರೋದು.
ಕೊಡಿ. ಒಂದ್ ನಿಮಿಷ
ಅದಾದ್ಮೇಲೆ ಒಂದೇ ಇಲ್ಲ, ಇನ್ನೊಂದು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತರ್ತೀನಿ ಸರ್. ಒಂದ್ ಕಡೆ ಮ್ಯಾನಿಫೆಸ್ಟೋ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತರ್ತೀನಿ.
ಒಂದ್ ನಿಮಿಷ ಹೇಳ್ಬೇಡಿ.
ಒಂದ್ ಕಡೆ ಮ್ಯಾನಿಫೆಸ್ಟೋದಲ್ಲಿ ಹೇಳಿರೋದು ಗೊತ್ತಿದೆ ನಿಮ್ಗೆ. ಇನ್ನೊಂದು ಸರ್ಕಾರ 6 ಆದೇಶ ಮಾಡ್ತಾರೆ ಸರ್.
ಮಂತ್ರಿ ಅವರೇ,
6 ಆದೇಶ ಸರ್ಕಾರದಿಂದ ಮಾಡಿದ್ದಾರೆ.
ಅಲ್ಲ, ರೈತರ ಜಮೀನು ಹೇಳಿಲ್ಲ.
ಎನ್ಕ್ರೋಚ್ಮೆಂಟ್ ತೆಗೀರಿ, ಟಾರ್ಕ್ ಮಾಡಿ,
ಮಂತ್ರಿ ಅವರೇ,
ಕೋಟಿ ರೂಪಾಯಿ ಆಸ್ತಿ ನೀವು ಅದ್ರಾಗ
ಟಾರ್ಕ್ ಮಾಡಿ, ಫ್ಲಾಗಿಂಗ್ ಮಾಡಿ,
ಮಂತ್ರಿ ಅವರೇ,
ನಿಮ್ಮ ಅದ್ರ ಬಗ್ಗೆ ಹೇಳ್ಯಾರ.
6 ಆದೇಶ ಮಾಡ್ತಾರೆ ಸರ್ಕಾರದಲ್ಲಿ.
Zameer Zameer ಅವರೇ,
krishna bhairegowda ರೆ, ಆರ್ ತಪ್ಪು ಮಾಡ್ತಾರೆ, ಆದೇಶ ಮಾಡ್ತಾರೆ.
ಮನೆ ಅಧ್ಯಕ್ಷರೇ,
Zameer, ಅರೆ ಅರಗಜ ಮಾತು ಕೂತ್ಕೊಳ್ಳಪ್ಪ.
ಸ್ವಾಮಿ, ನಾನು ಹೇಳು
ಅರಗಜ ಮಾತು ಆಯ್ತು, ಕೂತ್ಕೊಳ್ಳಿ ನೀವು.
ಸರ್, ಈಗ
ಆಯ್ತು.
ನನ್ಗೇನು ಮಾತಾಡ್ಲಿಕ್ಕೆ ಬಿಡೋದಿಲ್ಲ,
ಆದ್ರೆ waqf ಆಸ್ತಿ ಏನಿದೆ ಸರ್ಕಾರದ ಉತ್ತರ ಮುಗಿಸ್ಲಿಕ್ಕೆ, ಸರ್ಕಾರದ ಉತ್ತರ ಮುಗಿಸ್ಲಿಕ್ಕೆ ಅವಕಾಶ ಕೊಡಿ.
ಮಾತಾಡ್ಲಿಕ್ಕೆ ಬಿಡೋದಿಲ್ಲ ಸರ್. ಈಗ ಘೋಷಣೆ ಮಾಡ್ಬೇಕಾದ್ರೆ ಸರ್ಕಾರದ್ದು ಅಂತ ಹೇಳಿ.
ಆಮೇಲೆ ಕೇಳಲಿ.
ಉತ್ತರ ರಾಮೋದಿ ಕೂತ್ಕೊಳ್ಳಿ ಸಿಸ್ತಾವತಿ ಅವರು.
ಸರ್ಕಾರದ ಉತ್ತರ ಆದ್ಮೇಲೆ ಅವರು ಕ್ಲಾರಿಫಿಕೇಶನ್ ಕೇಳಲಿ.
ಆಯ್ತು ಆಯ್ತು, ಕೂತ್ಕೊಳ್ಳಿ
ದಯವಿಟ್ಟು ದಯವಿಟ್ಟು
ಒಂದ್ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ, ಹೇಳ್ತೀನಿ ಸರ್.
ಸರ್. ಆಯ್ತು,
krishna bhairegowda ರೆ, ಸ್ವಲ್ಪ ಇರ್ರಿ
ಯಾರು ಯಾರು ರಾಮಮೂರ್ತಿ ಕೂತ್ಕೊಳ್ಳೊಮ್ಮೆ.
ಸರ್, ಒಂದ್ ನಿಮಿಷ.
ನೋಡಿ, ಸರ್ಕಾರ ಉತ್ತರ ಕೊಡ್ತದೆ.
ಸರ್, ಈಗ ಮೂಲಭೂತವಾಗಿ ಪಾಟೀಲ್, ನಾನು ಮುಗಿಸ್ತೀನಿ.
ಅವರೊಂದು ಹಿರಿಯ ಸದಸ್ಯರನ್ನು ಕ್ಲಾರಿಫಿಕೇಶನ್,
ನಿಮ್ಗೆ ಹೆಲ್ಪ್ ಆಗಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಗೆ ಹೆಲ್ಪ್ ಆಗಕ್ಕೆ ಹೇಳ್ತಾ ಇದ್ದೀನಿ.
ನಾನು ಅವಾಗಲಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ. ಒಂದ್ ನಿಮಿಷ ಮುಗಿಸ್ತೀನಿ, ನಾನು ಬಹಳ ಹೊತ್ತಿಲ್ಲ ಸರ್.
ಅವರನ್ನು ಮುಗಿಸ್ಲಿ, ಅವರನ್ನು ಮುಗಿಸ್ಲಿ.
ಸರ್, ಈಗ ನಮ್ಮ
ಈಗ
ಅಲ್ಲ, ಅವರನ್ನು ಫಿನಿಶ್ ಮಾಡ್ಲಿ.
ಬಿಜಾಪುರ ಜಿಲ್ಲೆಯಲ್ಲಿ ಹೆಂಗ ನಾವು ಚೆಕ್ ಮಾಡಿದ್ವಿ ಇವತ್ತು ಹೇಳ್ತಾ ಇದ್ದೆ,
ಈಗ
ಸರ್
ಅವ್ರಿಗೆ ಹೆಲ್ಪ್ ಆಯ್ತು.
MB Patil ಅವರೇ, ಈಗ ಅವರು ಹಿರಿಯ ಸದಸ್ಯರಿದ್ದಾರೆ, ಒಂದ್ ಸೆಕೆಂಡ್, ಅವರೊಂದು ಕ್ಲಾರಿಫಿಕೇಶನ್ ಕೇಳಲಿ, ಮತ್ತೆ ಸರ್ಕಾರ ಉತ್ತರ ಕೊಡ್ಲಿ, ಮತ್ತೆ ಬೇರೆ ಏನ್ ಬೇಕು ತಾವು ಬೇರೆ ಕೇಳಿ, ಬೇರೆ ಚರ್ಚೆ ಮಾಡ್ಲಿಕ್ಕೆ ಆಗುದಿಲ್ಲ ಈಗ.
ನೋಡಿ ಸರ್, ಒಂದ್ ನಿಮಿಷ ನಾನು ಹೇಳ್ತೀನಿ. ಇಲ್ಲಿ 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 ಸರ್, ಡಿಸ್ಪ್ಯೂಟ್ ಇರುವಂತಹದ್ದು ನೋಟಿಸ್ ಕೊಟ್ಟಿದ್ರ ಬಗ್ಗೆ ಅಲ್ಲ.
ಆಯ್ತು,
ನೋಟಿಸ್ ಕೊಟ್ಟಿದ್ದನ್ನ ಯಾವುದೇ ಸರ್ಕಾರದಲ್ಲಿ ನಾವು ಮಾಡಿಟ್ಟಂತ ಕಾಯ್ದೆ ಪ್ರಕಾರ ಅಧಿಕಾರಿಗಳು ಕೊಟ್ಕೊಂಡು ಹೋಗ್ತಾರೆ.
ಓಕೆ.
ಅದನ್ನು ನಿಲ್ಲಿಸ್ಲಿಕ್ಕೆ ನಾವೇನ್ ಮಾಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ಬೇಕು ಬಿಟ್ರೆ ಬೇರೆ ಏನು ಆಗೋದಿಲ್ಲ. 74ರ ಕಾಯ್ದೆ, 2013 ಕಾಯ್ದೆ, 1954ರ ಕಾಯ್ದೆ, ಇವೆಲ್ಲವೂ ಕೂಡ ಸಂವಿಧಾನಕ್ಕೆ ಮೀರಿರ್ತಕ್ಕಂಥ ಒಂದು ಅಧಿಕಾರವನ್ನ ವಕ್ಫಿಗೆ ಕೊಟ್ಟಿದೆ.
ಅರಗ ಜ್ಞಾನೇಂದ್ರ ಅವ್ರೆ,
ಅಧ್ಯಕ್ಷ ನೋಡಿ, ಈಗ ಅದರ ಬಗ್ಗೆ ಚರ್ಚೆ
ನಿಮ್ಮ ಅಧಿಕಾರದಲ್ಲೇ ಮಾಡ್ಬೋದಿತ್ತಲ್ಲ, ನಿಮ್ಮ ಆಡಳಿತದಲ್ಲಿ ನೀವು
ಅಲ್ಲಿ ಎಲ್ಲ ಸೆಂಟ್ರಲ್ ಆಗ್ತಲ್ವಾ?
ಇದರ ಪರಿಣಾಮ ಅವರು ಅಧಿಕಾರಿಗಳು ಕೊಡ್ತಾ ಇದ್ದಾರೆ
ಆಡಳಿತದಲ್ಲಿ ಮಾಡ್ಬೋದಿತ್ತು.
ಜ್ಞಾನೇಂದ್ರ ಅವ್ರೆ,
ನೋಟಿಸ್. ನಾವೀಗ ನೋಟಿಸ್ ಅನ್ನ ಸರ್ ಕೇಳ್ರಿ, ಏ ಕೃಷ್ಣ ನೀವು
ಅಧ್ಯಕ್ಷರೇ, ದಯವಿಟ್ಟು ನಾನು ಮತ್ತೆ ತಮ್ಗೆ ರಿಕ್ವೆಸ್ಟ್ ಮಾಡ್ತೇನೆ, ಸರ್ಕಾರ ಬಿಡಿ.
ಆಯ್ತು, ಈಗ
ಅವರು
ಆಮೇಲೆ ಹೇಳ್ರಿ, ಆಮೇಲೆ ಒಳ್ಳೆ
ಅವರೇ
ಕ್ಲಾರಿಫಿಕೇಶನ್ ಕೇಳ್ತಾ ಇಲ್ಲ, ಕ್ಲಾರಿಫಿಕೇಶನ್ ಕೇಳ್ತಾ ಇಲ್ಲ,
ಕಥೆ ಆಯ್ತಲ್ಲ. ನೀವು ಆಮೇಲೆ ಹೇಳ್ರಿ,
ಅರಗ ಜ್ಞಾನೇಂದ್ರ ಅವರೇ,
ನೀವು ದಯವಿಟ್ಟು ಕೂತ್ಕೊಳ್ಳಿ,
ಕ್ಲಾರಿಫಿಕೇಶನ್ ಕೇಳ್ತಾ ಇಲ್ಲ ಅವರು. ದಯವಿಟ್ಟು
ಜ್ಞಾನೇಂದ್ರ ಅವರೇ, ಈಗ ಉತ್ತರ ರೆವೆನ್ಯೂ ಮಿನಿಸ್ಟರ್ ಆಗಿ
ನೀವು ದಯವಿಟ್ಟು ಕೂತ್ಕೊಳ್ಳಿ.
ದಯವಿಟ್ಟು ಅಧ್ಯಕ್ಷರೇ, ಸರ್ಕಾರ ಉತ್ತರ
ಅರಗ ಜ್ಞಾನೇಂದ್ರ ಅವರೇ,
ಸರ್ಕಾರ ಉತ್ತರ
ಅಲ್ಲ,
ಅದ is revenue minister
ಕೊಡುವಾಗ ನೀವು ಹೇಳಿ.
ಆಯ್ತು, ನೀವು ದಯವಿಟ್ಟು
ಜಾಗಕ್ಕೆ ಸಂಬಂಧಪಟ್ಟಾಗ ಅವ್ರು
ನೀವು ಬುದ್ಧಿವಂತ ಮಂತ್ರಿ, ನಿಮ್ ಬಾರಿ
ತಮ್ಮ ಪಾಯಿಂಟ್ ಹೇಳಿ.
ಆಯ್ತು, ಆಕ್ಟ್ ಬಗ್ಗೆ ಮಾತ್ರ ಆಗ್ತದ?
ನಮ್ಗೆ ಗೊತ್ತಿದೆ. ಅವ್ರು ಮುಗಿಸ್ಲಿ ಸರ್.
ಕ್ಲಾರಿಫಿಕೇಶನ್ ಏನಿಲ್ಲಿ? ನಿಮ್ಮ ಉತ್ತರ ಕ್ಲಾರಿಫಿಕೇಶನ್
ಅಧ್ಯಕ್ಷರೇ, ತಾವು ಅವ್ರಿಗೆ ಅವಕಾಶ ಕೊಟ್ಟಿದ್ದೀರಾ,
ಮಾತಾಡಬಾರ್ದ ನಾವು? ಅವ್ರು ಎದ್ದ ಕೂಡಲೇ
ಆಯ್ತು, ಮತ್ತೆ ತಗೊಳ್ಳಿ.
ಆಗಿದೆ,
ಕೂತ್ಕೊಳ್ಬೇಕಾ?
ಈಗ ರೆವೆನ್ಯೂ ಮಿನಿಸ್ಟರ್ ಮುಗಿಲಿ ಅವ್ರದ್ದು.
ಕೇಳಿದ್ದೇವೆ.
ನೋಡಿ ಸರ್,
ಲ್ಯಾಂಡಿಗೆ ಸಂಬಂಧಪಟ್ಟಾಗೆ
ದಯವಿಟ್ಟು ಸರ್ಕಾರದ ಉತ್ತರ ಮಾಡ್ಲಿಕ್ಕೆ
ನೋಡ್ರಿ, ಅವ್ರು
ರೆವೆನ್ಯೂ
ಕೊಡ್ಬೇಕು
ಹೇಳಿ ಆಮೇಲೆ ಅವ್ರಿಗೆ
ಮಿನಿಸ್ಟರ್ ಮಾಹಿತಿ ಕೊಡ್ತಾರೆ.
ಸರ್.
ಅವಕಾಶ ಕೊಡ್ರಿ.
ಹೇಳಿದ್ದೀರಲ್ಲ ಸರ್,
ಆಯ್ತು, ಮತ್ತೆ ಮಾತಾಡುವಂತೆ
ನಾನೊಬ್ಬ ಹಿರಿಯ ಸದಸ್ಯ, ನನಗೆ
ಆಯ್ತು, ಕೊಟ್ಟಿದ್ದೇವಲ್ಲ, ನೀವು ಆಕ್ಟ್ ತಗೊಂಡು ಬಂದ್ರೆ ಆಗ್ತದೆ. ಈಗ ಉತ್ತರ ಏನಿದೆ ಅದರ ಬಗ್ಗೆ ನೀವು ಚರ್ಚೆ ಮಾಡಿ.
ಮತ್ತೆ ಏನ್ ಹೇಳ್ಬೇಕು ಅಂತ ನೀವು ಬರ್ಕೊಡಿ, ನೀವು ಬರ್ಕೊಡಿ, ಹೇಳ್ತೀನಿ ಅದನ್ನೇ.
ಅದು ಆಕ್ಟ್ ಅಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ನೋಡ್ತೇವೆ ಏನಂತ ಹೇಳ್ಕೊಂಡು ಈ ಚರ್ಚೆ ಮುಗಿಲಿ, ಇಲ್ಲಿ ಚರ್ಚೆ ಮುಗಿಲಿ, ಉತ್ತರ ಮುಗಿಲಿ, ಉತ್ತರ
ಏನ್ ಸರ್ ಇದು, ಅರ್ಥ ಇದೆಯಾ? ಅಧ್ಯಕ್ಷ, ಚರ್ಚೆನ ನಾನೇ
ಬದಲಾವಣೆ ಇಲ್ಲಿ ಸಾಧ್ಯನಾ?
ಮುಗಿಲಿ.
ಕೇಂದ್ರ ಸರ್ಕಾರ ಮಾಡ್ಬೇಕಾಗಿರೋದು, ನಾವಿಲ್ಲ.
ಅವಾಗ್ಲಿಂದ ಒಂದೇ ಸಮಯ ಎಲ್ಲರೂ ಮಧ್ಯದಲ್ಲಿ
ಆಕ್ಟ್ ಮಾಡಿರೋದು ಯಾರು? ಕೇಂದ್ರ ಸರ್ಕಾರ ಮಾಡಿರೋದು, ರಾಜ್ಯ
ಆಯ್ತು,
ನೋಡಿ ಸರ್, ಈಗ
ಸರ್ಕಾರ ಮಾಡಿಲ್ಲ ಆಕ್ಟ್ ಇದು.
ಅಧ್ಯಕ್ಷ ಅವ್ರು ಮಾತಾಡಿ ಮುಗಿಲಿ ಅಲ್ಲ.
ಮಾನ್ಯ ಅಧ್ಯಕ್ಷರೇ, ಈ ಆಕ್ಟ್ ಮಾಡಿರೋದು ಯಾರು?
ಸರ್ ನನಗೆ ಅವಕಾಶ ಕೊಟ್ಟಿದ್ದೀರಿ, ನಾನು ಮುಗಿಸ್ತೀನಿ.
ಕೇಂದ್ರ ಸರ್ಕಾರ ಮಾಡಿರೋದು. ಬದಲಾವಣೆ ಮಾಡ್ಬೇಕಾದ್ರೆ ಅವ್ರು ಮಾಡ್ಬೇಕಾಗಿರೋದು, ನಾವು ಮಾಡಕ್ ಬರಲ್ಲ.
ಒಂದ್ ನಿಮಿಷ zameer ಅಣ್ಣ, ಆಯ್ತು.
ನೋಡಿ, ಕೊಟ್ಟೆ ಅವ್ರು ಆಗ್ತದೆ ಪ್ರಾರಂಭ ಮಾಡೋದು ಆಗ್ತದ?
ನೋಡಿ ಸರ್, ಈ
ಉತ್ತರಕ್ಕೆ ಸಂಬಂಧ ಏನೋ ಕೇಳ್ಬಹುದು.
ಅಧ್ಯಕ್ಷರೇ, ಈಗ
ಒಂದ್
ಒಂದ್ ನಿಮಿಷ ಸರ್, ದಯವಿಟ್ಟು ಕೂತ್ಕೊಳ್ಳಿ.
ಈ ಆಕ್ಟ್ ಪ್ರಕಾರ
ಆಯ್ತು.
ಅಧ್ಯಕ್ಷರೇ, ತಾವು ಅವ್ರಿಗೆ ಅವಕಾಶ ಕೊಟ್ಟಿದ್ದೀರಿ, ಈಗ ನಾವು ಕೇಳ್ತಾ ಇದ್ದೇವೆ, ನಮ್ಗೆ ಅವಕಾಶ ಕೊಡ್ಬೇಕು.
ಈಗ ಆಕ್ಟ್ ಪ್ರಕಾರ ಆಕ್ಟ್ ಸೆಂಟ್ರಲ್ ಗವರ್ಮೆಂಟ್ ಇಲ್ಲಿ ನಾವೆಂತ ಮಾಡುದು? ಆಕ್ಟ್ ಇಟ್ಕೊಂಡು ನೀವು ಆಕ್ಟ್ ಅವ್ರಿಗೆ ಹೇಳಿ, ಸೆಂಟ್ರಲ್
ಅವ್ರಿಗೆ ತಾವು ಕೊಟ್ಟಿದ್ದೀರಾ.
ಅದನ್ನೇ ಹೇಳ್ತಾ ಇದ್ದೀನಿ
ಗವರ್ಮೆಂಟ್ ಹೋಗಿ ಹೇಳಿ. ಈಗ ಸರ್ಕಾರದ ಉತ್ತರ ಏನಿದೆ ಅದನ್ನು ಕೇಳಿ ನೀವು. ಆಯ್ತು, ಅದು ಗೊತ್ತಿದೆಯಲ್ಲ, ನೀವು ಮೊನ್ನೆ ಕೂಡ ತಾವು ಹೇಳಿದ್ದೀರಿ, ಮೊನ್ನೆ ತಾವು ಅದನ್ನೇ ಹೇಳಿದ್ದೀರಿ.
ನಾನು. ಕ್ಲಾರಿಫಿಕೇಶನ್ ಆ ಮೂಲ ಕರಡು ಅದೇ ಮತ್ತು ಗೆಜೆಟ್ ಅನ್ನ ಬಿಟ್ಟೋಗ್ಬಿಟ್ಟಿದೆ ಅಂತ ಬರ್ದಿದ್ದವರು.
ಈಗ ಅದಕ್ಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ, ಉತ್ತರವನ್ನು ಕೇಳಿ. ಮೊನ್ನೆ ಹೇಳಿದ್ದನ್ನು ಹೇಳಿಕೊಂಡು ನಿಮ್ಗೆ ಅವಕಾಶ ಮಾಡಿಕೊಟ್ಟಾಗ ನೀವು ಸೆಂಟ್ರಲ್ ಆಕ್ಟ್ ಬಗ್ಗೆ ಇಲ್ಲಿ ಮಾತ್ರ ಏನ್ ಮಾಡ್ಲಿಕ್ಕೆ ಆಗ್ತದೆ?
ನಾವು ಕ್ಲಾರಿಫಿಕೇಶನ್ ಕೇಳಬಾರ್ದು.
ಅವರು ರೆವಿನ್ಯೂ ಮಿನಿಸ್ಟರ್ ಆಗಿ ಲ್ಯಾಂಡ್ಗೆ ಸಂಬಂಧಪಟ್ಟಂತ ವಿಚಾರಗಳನ್ನು ನಿಮ್ಗೆ ಉತ್ತರ ಕೊಡ್ತಾರೆ. ಅದು ನಿಮ್ಗೆ ಡೌಟ್ ಇದ್ರೆ ಕೇಳಿ, ಮೈಸೂರಲ್ಲಿ, ಬೆಂಗಳೂರಲ್ಲಿ, ಶಿವಮೊಗ್ಗ ಆಗ ನೀವು ಕೇಳಿ ಅದನ್ನು.
ಉತ್ತರ ಅವ್ರು ಕೊಟ್ಟಾಯ್ತು, ಅದಕ್ಕೆ ನಾನು ಡೌಟ್ ಇನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. ರೆವಿನ್ಯೂ ಮಿನಿಸ್ಟ್ರು
ಅಧ್ಯಕ್ಷರೇ,
ಇದು ರೆವಿನ್ಯೂ ಮಿನಿಸ್ಟರ್
ಮಾತಾಡ್ಲಿಕ್ಕೆ ಹೇಳಿ,
zameer ಅವ್ರು ಏನ್ ಹೇಳಿದ್ದಾರೆ ಅದಕ್ಕೆ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀರಿ.
ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀವಿ.
ಅಲ್ಲ, ಆಮೇಲೆ ಎಲ್ಲ ಸರ್ಕಾರದ ಉತ್ತರ ಮುಗುದಿಲ್ಲ, ಸರ್ಕಾರದ ಉತ್ತರ ಮುಗುದಿಲ್ಲ.
waqf ಬೋರ್ಡ್ ಇಲ್ಲಿ ರೆವಿನ್ಯೂಗೆ ನಾವೇನು ಕ್ವಶನ್ ಹಾಕಿಲ್ಲ.
ಸರ್ಕಾರ ಉತ್ತರ ಕೊಡುವಂತಹದ್ದು ಇನ್ನು ವಿಚಾರಗಳಿದೆ.
ರೆವಿನ್ಯೂ ಅಧ್ಯಕ್ಷರೇ, ಇಲ್ಲೇ ಒಂದೇ ನಿಮಿಷ, ನಾವು ರೆವಿನ್ಯೂಗೆ ಏನು ಕ್ವಶನ್ ಹಾಕಿಲ್ಲ, ರೆವಿನ್ಯೂಗೆ ಏನು ಸಂಬಂಧ ಇಲ್ಲ.
ಸರ್ಕಾರದ ಉತ್ತರ ಆದ್ಮೇಲೆ ಅವರು ಸ್ಪಷ್ಟೀಕರಣ ಕೇಳಿ. ಆಮೇಲೆ
ನೀವು ಕ್ವಶನ್ ಹಾಕದಿದ್ರು ಕೂಡ ಸರ್ಕಾರಿ ಜಾಗ ಇವತ್ತು ನೋಟಿಸ್ ಆಗಿದೆ, ಇನ್ನೊಂದು ಲ್ಯಾಂಡ್ಗೆ ನೋಟಿಸ್ ಆಗಿದೆ, ಇದೆಲ್ಲ ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಬರ್ತದೆ
ಇಲ್ಲ, ಅವರು ಸಮರ್ಥರಿದ್ದಾರೆ. zameer ಅಹಮದ್ ಸಮರ್ಥರಿದ್ದಾರೆ, ಅವ್ರು ಕೊಡ್ತಾರೆ, ಕ್ಲಾರಿಫಿಕೇಶನ್ ಕೊಡ್ತಾರೆ.
ಅಲ್ವಾ? ರೆವೆನ್ಯೂ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಡ್ಬೇಕಲ್ಲ, ರೆವೆನ್ಯೂ
ಇಷ್ಟೊತ್ತು
ಅಧ್ಯಕ್ಷರೇ, ಸರ್ಕಾರ
ಡಿಪಾರ್ಟ್ಮೆಂಟ್ ಅಲ್ವಾ? ನಿಮ್ಗೆ ಉತ್ತರ ಬೇಡ ಅಂತ
ಯಾವ
ಉತ್ತರ ಕೊಡಬೇಕು ಅಂತ
ಹೇಳಿದ್ದಾರೆ.
ರೆವಿನ್ಯೂಗೆ
ಮಾಡಲ್ಲ.
ಅದು ಸರ್ಕಾರದ ತೀರ್ಮಾನ.
ಸನ್ಮಾನ್ಯ ಅಧ್ಯಕ್ಷರೇ,
ನಾವು ಯಾವುದೇ ಅವ್ರ ಉತ್ತರ
ಲ್ಯಾಂಡ್ ಸರ್ಕಾರ ಗೌರ್ಮೆಂಟ್
ತಹಸೀಲ್ದಾರ್ ನೋಟಿಸ್ ಕೊಡಲ್ಲ. ಮಾನ್ಯ ಅಧ್ಯಕ್ಷರೇ, ನಾವು ನೋಟಿಸ್ ವಕ್ಫಿಂದ ನೋಟಿಸ್ ಕೊಡಲ್ಲ.
ನೀವು ನೋಡಿ, ನೀವು ಬೇಕಂತ ಹೇಳಿ ಇದ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ನಾವು ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಂದ ತಹಸೀಲ್ದಾರ್ ನೋಟಿಸ್ ಕೊಡೋದು, ತಹಸೀಲ್ದಾರ್ ನೋಟಿಸ್ ಕೊಡೋದು.
ರೆವೆನ್ಯೂ ಮಿನಿಸ್ಟರ್ ಉತ್ತರ ಬರ್ಲಿ, ಮತ್ತೆ ನೀವು ಕ್ಲಾರಿಫಿಕೇಶನ್ ಕೇಳಿ.
ನಾವು ವಕ್ಫಿಂದ ನೋಟಿಸ್ ಕೊಡಕ್ಕಾಗಲ್ಲ,
ಅವ್ರು ಹೇಳಿದ್ರಲ್ಲ ಅವಾಗ,
ಇಲ್ಲ ರೀ, ನಾನು ಏನು ಹೇಳಲಿಕ್ಕೆ ಬಿಡ್ಲಿಲ್ಲಲ್ಲ,
ವಕ್ಫಿಂದ ನೋಟಿಸ್ ಕೊಡಕ್ಕಾಗಲ್ಲ. ನಾವು ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಂದ ನೋಟಿಸ್ ಕೊಡ್ಬೇಕಾಗಿರೋದು,
ನೀವೇನ್ ಹೇಳ್ತೀರಿ?
ನೀವು ಬೇರೆ ಬಾಯಿ ಹಾಕಿದ್ರೆ
ನಾವು ನೋಟಿಸ್
ಆಕ್ಟ್
ಅವ್ರ ಬಾಯಿ
ಕೊಡಕ್ಕಾಗಲ್ಲ.
ಸಮಸ್ಯೆ ಅಂತ ಹೇಳಿ ಆಕ್ಟ್ ಸೆಂಟ್ರಲ್ ಗವರ್ಮೆಂಟ್ ಚೇಂಜ್ ಆಗುದಲ್ಲ.
ಅವ್ರು ತಹಸೀಲ್ದಾರ್ ನೋಟಿಸ್ಗಳು.
ಸರ್,
ಮಾನ್ಯ ಅಧ್ಯಕ್ಷರೇ,
ಈಗ ಒಂದ್ ನಿಮಿಷ krishna bhairegowda ಪ್ಲೀಸ್, krishna bhairegowda.
ಈ ವಕ್ಫ್ಗೆ ಸಂಬಂಧಪಟ್ಟ ಹಾಗೆ ಕೆಲವು.